ಒಂದು ಗುಡ್ ನ್ಯೂಸ್ ಅದ ರೀ ಫ್ರೆಂಡ್ಸ್ ಎಲ್ಲರಿಗೂ. ವಿಡಿಯೋ ಕಂಟಿನ್ಯೂ ಆಗಿ ನೋಡ್ರಿ, ನಿಮ್ಗೆಲ್ಲರಿಗೂ ಭಾಳ ಖುಷಿ ಆಗ್ತದ. ನೋಡ್ರಿ ಫ್ರೆಂಡ್ಸ್, ಈ ಟೈಪ್ ಪ್ರಾಜೆಕ್ಟ್ ಮಾಡ್ಕೊಡ್ಬೇಕಂತ ಅಲ್ಲತ್ತೀನಿ ರೀ. ಹ್ಯಾಂಗೆ ಆಗ್ಯದ ಅಂತ ಕೇಸಿ ನನಗೆ ನೀವು ಹೇಳ್ರಿ. ನೋಡಿ, ಎಂಥ ಆವಿಷ್ಕಾರ ಮಾಡ್ಯಾರ ನೋಡ್ರಿ ಈಗ. ವಾವ್, ಐಸ್ ಕ್ರೀಮ್. ನಿಂಗೆ ಆರಾಮ್ ತಪ್ಪಲೆ ಮಗನ ಹೇಳ್ತೀನಿ, ನಿಂಗೆ ನಿಮ್ಮ ಪಪ್ಪ ಬರ್ಲಿ ಈಗ ನಿಂದ್ರ ಜರ.
ओ, ये दिख रहा है।
ನೋಡ್ರಿ, ಈಗ ನಮ್ಮ ಮಿಕ್ಕಣಿಗೆ ಚಾ ಕುಡ್ಲಿಕತ್ತಾನ ಮಸ್ತನತ್ತ. ಈಗ ರೆಡಿ ಆಗ್ಯಾನ. ಮಿಕಾ, ಗುಡ್ ಮಾರ್ನಿಂಗ್. ಮೊನ್ನೆ ಫ್ಯಾಮ್ಲಿ ಇಂಟ್ರೊಡ್ಯೂಸ್ ವಿಡಿಯೋ ಮಾಡಿದಾಗ ಅಲ್ಪ ಸ್ವಲ್ಪ ಅಷ್ಟೇ ಮಾತು ಹೇಳಿದ್ರಿ, ಎಲ್ಲ ಹೇಳೋಕ್ಕಾಗಿದ್ದಿಲ್ಲ. ಬಟ್ ನೋಡಮ್ರಿ, I hope ನಾನು ನಾಳೆಗೆ ಒಂದು ವಿಡಿಯೋ ಮಾಡ್ಬೇಕಂತ ಅಲ್ಲತ್ತೀನಿ ರೀ. ನನ್ನ ಲೈಫ್ನಾಗೂ ಭಾಳಷ್ಟು ಕಷ್ಟ ಸುಖವು ಅನ್ನವ. ನೀವೆಲ್ಲ ಲವ್ ಸ್ಟೋರಿ ವಿಡಿಯೋ ಹಾಕ್ರಿ, ಲವ್ ಸ್ಟೋರಿ ವಿಡಿಯೋ ಯಾಕೆ ಹಾಕಲಾಗಿರಂತ. ನೋಡೋಕ್ಕೆ ಎಷ್ಟು ಕೇಳೋಕ್ಕೆ ಎಷ್ಟು ಚಂದ ಅದಲ್ರಿ, ಅಷ್ಟೇ ಭಯಾನಕ ಭೀ ಅದ ರೀ ಫ್ರೆಂಡ್ಸ್. ಸೊ ನೋಡಮ್ರಿ, ಆಯಿತು ಅಂತ ಪಾಸಿಬಲ್ ಐತಂದ್ರೆ ಮಾಡ್ತೀನಂತ. ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ, ಇವತ್ತಿನ ಬ್ಲಾಗ್ನಾಗ ಏನೇನಂತ ಏನು ಏನು ಸುದ್ದಿ ಅಂತ ನೋಡಮ್ಮಂತ. ರಾತ್ರಿ ರೊಟ್ಟಿ ಮಾಡಿದಲ್ರಿ, ಹಂಗೆ ಕ್ಲೀನ್ ಮಾಡ್ಲಾರ್ದೆ ಮಕ್ಕೊಂಡ್ಬಿಟ್ಟಿದ್ರಿ ನಾನು. ಯಾಕಂದ್ರೆ ನೀರಿನ ಶಾರ್ಟೇಜ್ ಅದ ಅಂತ ಕೇಸಿಂದ ಈಗ ನೀರು ಬಂದವ್ರಿಗೆ ಬಡ ಬಡ ಎಲ್ಲ ಕೆಲಸ ಮಾಡ್ಕೊಳಕತ್ತೀವಿ ನೋಡ್ರಿ ಫ್ರೆಂಡ್ಸ್. ಈಗ ಮಿಕ್ಕಣನು ಎದ್ದನ, ಅವನು ಫ್ರೆಶ್ ಆಲತ್ತನ. ಇಲ್ಲಿ ನೋಡ್ರಿ, ನಾ ಭಾಂಡೆ ಕಾಯ್ಕೊಂಡು ಕುಂತಾವ್ರಿ ನನಗೆ, ಅಂಬಿಕಾ ಭಾಂಡೆ ತಿಕ್ಕು ಭಾಂಡೆ ತಿಕ್ಕು ಅಂತ ಕೇಸಿನ. ಒಂದ್ ಕಡೆಗೆ ಚಾ ಇಟ್ಟು ಫಸ್ಟ್ ಚಪಾತಿ ಲಟ್ಸ್ಕೊತೀನಿ, ಆಮೇಲೆ ಸ್ವಲ್ಪ ಭಾಂಡೆ ತೊಳ್ಕೊತೀನಿ. ಫಸ್ಟ್ ಕಟ್ಟಿ ಸಾಫ್ ಮಾಡ್ಕೊತೀನಿ. ಈಗ ಅವನನ್ನು ರೆಡಿ ಮಾಡು, ನೀನು ರೆಡಿ ಆಗಿ ಜಲ್ದಿ. ಹಾಂ, ಚಲ್. ನೋಡ್ರಿ ಫ್ರೆಂಡ್ಸ್, ಬಡ ಬಡ ಭಾಂಡೆನೂ ತೊಳ್ಕೊಲತ್ತೀನಿ. ಹಂಗೆ ನೀರು ಹೊಂಟಾವಲ್ರಿ, ಮತ್ತು ಆಮೇಲೆ ಟ್ಯಾಂಕ್ಯಾಗ ನೀರು ಖಲಾಸ್ ಪ್ರಾಬ್ಲಮ್ ಆಗ್ತದ. ಸುಮ್ಮ ಚಪಾತಿ ಆಮ್ಯಾಗ ಮಾಡ್ಬೇಕಂತ ಚಾನು ಮಾಡ್ಕೊಂಡ್ಬಿಟ್ಟಂಗೆ ಸರ ಸರ ಇಸು ಭಾಂಡೆ ತೊಳೆದು ಇಡೋದು ಮಾಡ್ಲತ್ತೀನಿ ನೋಡ್ರಿ, ನೀರು ಹೋಗ್ತಾವ ಅಂತ ಕೇಸಿ. ನೋಡ್ರಿ, ಈಗ ನಮ್ಮ ಇಕ್ಕಣ ಟಿಫಿನ್ ಕಟ್ಲಕತ್ತೀವಿ ನೋಡ್ರಿ ಫ್ರೆಂಡ್ಸ್. ಮಸ್ತ್ ಅನ್ನತ್ತೆ. ಈಗ ಚಪಾತಿನೂ ರೆಡಿ ಆಗ್ಯದ, ಪಲ್ಯನೂ ಗರಂ ಮಾಡಿಬಿಟ್ಟಿನಿ ನಾನು. ಸೊ ಈಗ ಸಾಬಗಿಗೆ ಟಿಫಿನ್ ಕಟ್ ಕಳ್ಸಾಂಬ್ರಿ, ಹೌದಿಲ್ಲ? ಚಪಾತಿನೂ ರೆಡಿ ಆಗ್ಯಾವ ನೋಡಿ. ಈಗ ಬಿಸಿ ಬಿಸಿ ಚಪಾತಿನೂ ಕಟ್ಟಿನ ಅವನಿಗೆ ಈಗ ಎರಡು.
ನೋಡಿ ಫ್ರೆಂಡ್ಸ್, ನಿಮ್ಮ ಮಮ್ಮಿ ಮನೆ ಒರೆಸ್ಲತ್ತಾರ ಮತ್ತು ಪಪ್ಪ ಇಲ್ಲಿ ಊಟ ಮಾಡ್ಲತ್ತಾರ.
ಬರೀ ಬದನಿಕಾಯಿ ತಿನ್ಸಿಕತ್ತ ನಮ್ಗೆ ಮುಂಜಾನೆ.
ಮತ್ತ್ ತಿನ್ಬೇಕಾಗ್ತದಪ್ಪ. ಇವ್ರಿಗೆ ದಿನ ಚಿಕನ ಮಟನ ಇವೇ ಬೇಕಂತಂದ್ರೆ ಹೆಂಗ? ಮನುಷ್ಯ ತರಕಾರಿನೂ ತಿನ್ಬೇಕು ಸ್ವಲ್ಪ. ಅರ್ಧ ಕೆಜಿ ಪಲ್ಯ ಎರಡ್ ಟೈಮ್ ಆಗ್ತದ್ರಿ ನಮ್ಮ ಮನೆ. ಕಿಟ್ಟಿಟ್ಟೆ ಉಣ್ತಾರ ಇವ್ರು. ನಾನ್ ವೆಜ್ ಆದ್ರೆ ಬಡ ಬಡ ಉಣ್ತಾರ. ಇವ್ರು ಆಫೀಸ್ ಹೋಗಕ್ ರೆಡಿ ಅದಾರ ನೋಡ್ರಿ. ಸೊ ಇದು ಫೈನಲ್ ಆಗಿ ಎಲ್ಲ ಡಾಕ್ಯುಮೆಂಟ್ ಸಬ್ಮಿಟ್ ಆಯ್ತು, ಎಲ್ಲ ಆಯ್ತು ಅಂತಂದ್ರೆ ನೋಡ್ರಿ, ನಾಳೆ ಹಿಡ್ದವ್ರು ಆಫೀಸ್ ಹೋಗಕ್ ಶುರು ಮಾಡ್ಬಿಡ್ತಾರ. ನೋಡ್ರಿ ಹ್ಯಾಂಗ್ ಮಾಡ್ತಾರ. ಒಂದ್ 5,000.
कुछ भी तो नहीं है बैग में, खाली तो है।
ರೊಕ್ಕದಂತೂ ಸಿಕ್ಕಾಪಟ್ಟೆ ಶಾರ್ಟೇಜ್ ನೋಡಿ. ಮಿಕ್ಕಣಂದ್ ಹೋಗಿ ಫೀಸ್ ತುಂಬ ಬರ್ಬೇಕ್ರಿ. ಒಂದು ಫೀಸ್ ನಿಂದಿರ್ಸಿದ್ವಿ ರೀ ನಾವು. ಸ್ವಲ್ಪ ಹಂಗ ಹಿಂಗ ಮಾಡಿ ರೊಕ್ಕ ಎಲ್ಲ ಇದು ಮಾಡ್ಯಾರ, ಅರೇಂಜ್ ಮಾಡ್ಯಾರ ಸಂತೋಷ್ ಅವರು.
ಬಾಯ್, ನಾ ಆಫೀಸ್ ಹೋಗ್ತೀನಿ.
ಮತ್ತ್ ರೊಕ್ಕ ಆರಾಮ್ಸೆ ತೊಂಬಪ್ಪ ATM ನಿಂತ, ಮತ್ತ ಅದೇನೋ.
ಭರೋಸಾ नहीं है ನಾ ATM ದಾಗ ರೊಕ್ಕ ಬಿ ತೆಗಿತೀನಿ ಅಂದ್ರೆ ಭರೋಸಾ नहीं. ಎಷ್ಟು ಸಲ ತಗೊಂಡ್.
ಮನ್ಯಾಗನು ಬೇಕ್ರಿ ಕ್ಯಾಶ.
ಫ್ರೆಂಡ್ಸ್, ಮಮ್ಮಿ ಸ್ನಾನ ಮಾಡ್ಯಾಳ. ಈಗ ಮಮ್ಮಿ ಪೂಜೆ ಮಾಡ್ಲತ್ತಾಳ ನೋಡ್ರಿ.
ನೋಡ್ರಿ, ಇವ್ರು ಹೋಗ್ಕೇಸಿನ ರೊಕ್ಕನು ತಕೊಂಬಂದ್ರು. ಈಗ ಮತ್ತೀಗ ಆಫೀಸ್ಗೆ ಹೋಗ್ಲಕತ್ತಾರ ನೋಡ್ರಿ.
ಎಲ್ಲೋ ಚಿಲ್.
ಅದು ಅದ ತಗೋ. ಇದು ಬಾಟಲ್ ಬಿ ಒಯ್ಯಲ್ಲ ನೀರಿಂದು. ಆ? ಆ? ನಿನ್ ಬಲ್ ಬಾಟಲ್ ಅದ ನನಗೆ ಗೊತ್ತದ, ಬಟ್ ನಿಂಬಲ್ಲಿ ಬ್ಯಾರೆ ಬಾಟಲ್ ಅದ. ಏನು ಹೇಳಪ್ಲೇ ಇಲ್ರಿ ಫ್ರೆಂಡ್ಸ್, ಜಾಸ್ತಿ ಹೇಳಿದ್ರೆ ಮತ್ತು ನಮ್ದು ನಮ್ಮದೇ ಹೋಗ್ತದ.
ATM credit card ಇಲ್ಲಿ ಬರ್ರಿ, ನಂಬರ್ ATM card ಅದ ಬರೀ.
ನಾವೆಲ್ಲ ಗರೀಬರು ಇದ್ದೀವಪ್ಪ, ನಿಮ್ಮಂಗೆ ಸಾವ್ಕಾರ ಇಲ್ಲ ನಾವು.
ಕ್ರೆಡಿಟ್ ಕಾರ್ಡ್ ಇರ್ಬೇಕು. ಹವಾ ಮೇಂಟೈನ್.
ಈಗ ಸಾವ್ಕಾಸ್ ಹೋಗು, ಸಾವ್ಕಾಸ್ ಬಾ, ಜಲ್ದಿ ಹೋಗಿ ಜಲ್ದಿ ಬಾ. ಏನು ಹೇಳ್ತೀನಿ, ಕೆಲ್ಸ?
ಹಾ ಹಾ, ಗೊತ್ತಾಯ್ತು. ಜಲ್ದಿ ಹೋಗಿ ಸಾವಕಾಶ ಬರ್ತೀನಿ.
ಹೆಂಗೆ? ಈಗ
ಹ್ಮ್.
ಜಲ್ದಿ ಹೋಗಿ ಜಲ್ದಿ ಬಾ.
ಹ್ಮ್ ಹ್ಮ್.
ಹುಚ್ಚುಸ್ ಮಾಡಬೇಡ, ಆ ಕಡೆ ಈ ಕಡೆ ಹೋಗಬೇಡ. ಜರ ಹೇಳಿದ ಮಾತು ಕೇಳು. ಯಾ ದೋಸ್ತ ಪೋಸ್ತ ಯಾರು ಯಾರಿಗೆ ಆಗಲ್ಲ. ಏನು ಲಾಸ್ಟಿಗೆ ಮತ್ತೆ ನಮಗೆ ನಾವೇ ಆತೀವಿ, ಮನೆನವರೇ ಆತ.
ಯಾರ್ಯಾರ ಜೀವನ ಏನಂತ.
ಬಿಟ್ಟ ನೀವು ಮಾಡ್ರಿ. ಈಗ ಇವ ಸಂತೋಷ ಅಲ್ಲ, ಶರಣಪ್ಪ ಅವರಲ್ಲ ಇವರು. ನಿಮಗೆ 1 ರೂಪಾಯಿನೂ ಕೊಡಲ್ಲ. ನೀನ ನಿಮ್ಮ ಮುದ್ದೆ ಬೈತಾನ ಅಂತಾನ ಹೊಡಿತಾನ ಬಡಿತೀರಿ, ಏನೇ ಬಿ ಮಾಡಿದ್ರ ಬಿ ಮತ್ತಿನ.
ಏ ತಾತ ರೊಕ್ಕ ಕೊಡಲ್ಲ, ತಾಯಿ ರೊಕ್ಕ ಕೊಡ್ತಾರೆ.
ಹೌದು, ನಿಮ್ಮ ಆಯಿ ಬಲಿದ್ದೀವಿ ರೊಕ್ಕ ಎಲ್ಲ ನಿಮ್ಮ ಮುತ್ಯಂದ್ಯಾವ. ನೋಡ್ರಿ ನೋಡ್ರಿ, ನಿಮ್ಮ ಮೊಮ್ಮಕ್ಕಳು ಏನಂತಾರ ನೋಡ್ರಿ.
ತಾತ ರೊಕ್ಕ ಕೊಡ್ತಾರೆ ಫುಲ್ ಟು ಫುಲ್.
ನಿಮ್ಮ ಮುತ್ತೆ ಎಲ್ಲ ವಿಡಿಯೋ ನೋಡ್ತಾನ.
ಚಲೋ, ಬಾಯ್ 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 ಬಾಯ್.
ಹಿಂಗೆ ಫುಲ್ ಟು ಫುಲ್ ಕೊಡ್ತಾರೆ.
ಹಾ, ಸಾವ್ಕಾಸ ಹೋಗ್ ನೋಡಿ. ಏನ್ ಹೇಳ್ತೀನಿ ನಾ ಹೇಳಿ ಜರ ಅರ್ಥ ಮಾಡ್ಕೋ.
ಹಾ, ಸಾವಕಾಶ ಸಾವಕಾಶ ಬರ್ತೀನಿ.
ಹಾ.
ಸೊಕ್ಕ ಸೊಕ್ಕ.
ನೋಡ್ರಿ, ಅವ್ರ ಪಪ್ಪ ಇಟ್ಟಿದ್ದ ಗಂಗಾದಾಗೆ ನಾವಿಬ್ರು ತಿಲ್ಲತ್ತೀವಿ ನೋಡ್ರಿ ಮಸ್ತ್ ಅನ್ನತ್ತ. ಈಗ ಮತ್ತೇನು ಮೇಡಮ್, ಹೆಚ್ಚು ಮಾಡಿ ಇಟ್ಟು ಬಿಡ್ತಾನ್ರಿ ಯಾವಾಗ ಭೀ. ಊಟ ಯಾವಾಗ ಭೀ ಹಾ ಮಾಡಬಾರ್ದ್ರಿ. ನಿಮ್ಗೆ ಇದೇ ಕಲಿಸ್ತೀನಿಲ್ಲ ನಾ ಯಾವಾಗ ಭೀ.
ಪಪ್ಪ ಹಚ್ ಮಾಡ್ಯಾರ, ನೀ ಹಚ್ಕೊಡ್ತೀನಿ ಮಮ್ಮಿ. ನಾನು ಜೊತೆ ಬಿಂದ.
ಒಂದು ಅರ್ಧಾರ ಇಡ್ತಾನ್ರಿ ಅವ. ಚಾರ್ಜರ್ದಾಗ ಏನದ ಗೊತ್ತಿಲ್ರಿ. ಎಷ್ಟು ಹೇಳ್ತೀನಿ ಕೇಳಲ್ಲ. ನಾರೇ ನನ್ನ ಮಕ್ಳಿಗೆ ಹಂಗೆ ಕಲ್ಸಲ್ರಿ.
ರೊಟ್ಟಿ ನಾನು ನೋಡಿ ಅಷ್ಟೇ ಅದೇ ಅನ್ನ ಇಡ್ತಾರೆ ಪಪ್ಪ.
ಸಂತೋಷ ಅವ್ರ ಮಮ್ಮಿ. ಹೌದಿಲ್ಲ? ಬರ್ರಿ, ಈಗ ಸ್ವಲ್ಪ ನಾಷ್ಟ ಮಾಡಮ್ಮ, ಯಾಕಂದ್ರೆ ಗೋಲಿ ತೊಗೋಬೇಕನ.
ಬಾಯ್ಡಲ್ಲಿ ಏನು ಬೀತ ಎಲ್ಲ ತಿಂತೀನಿ ನಾ ಎಲ್ಲ. ಎಸ್.
ಉಂಡು ತಿಂದು ಸ್ನಾನ ಮಾಡು, Saksham Bharti ಹೋಗ್ರಾಮ.
डॉक्टर को बुला जाएंगे, बहुत दर्द कर रहा है वो दिन तो.
ಆಯ್ತಾಯ್ತು. ಇವತ್ತು ಭಾಳಷ್ಟು ಕೆಲಸ ಅವ ರೀ ಫ್ರೆಂಡ್ಸ್ ನನಗೆ. ವಿಡಿಯೋ ಎಲ್ಲರೂ ಕಂಟಿನ್ಯೂ ಆಗಿ ನೋಡಿ, ಸ್ಕಿಪ್ ಮಾಡ್ಲಾರ್ದಂಗೆ. I hope ನಿಮ್ಗೆ ಇಷ್ಟ ಆಗ್ತದ ನನಗೆ ಅನಿಸ್ಲತ್ತದ.
ಕಂಟಿನ್ಯೂ ನೋಡ್ರಿ. Saksham Bhartiದಾಗ ಬಂಜಿಂಗ್ ಜಂಪಿಂಗ್ ಮಾಡಿಸ್ಲತ್ತಾರ ಎಲ್ಲ. ಬಂಜಿಂಗ್ ಜಂಪಿಂಗ ಖರೇನು.
ನೋಡ್ರಿ, ಭಾಳ ಅಂದ್ರೆ ಭಾಳ ಖುಷಿಯಾದ ವಿಷಯ ಏನಂದ್ರೆ ನೋಡ್ರಿ ಫ್ರೆಂಡ್ಸ, ನಾವು ಮನೆ ಕಟ್ಲಕತ್ತೀವಿ ನೋಡಿ. ಇವತ್ತಿನಿಂದ ನಮ್ಮ ಮನೆ ಕಟ್ಟೋದು ಸ್ಟಾರ್ಟ್ ಐತೆ ನೋಡ್ರಿ. I hope ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ, ವಿಶ್ವಾಸ ಎಲ್ಲಕ್ಕಿಂತ ಜಾಸ್ತಿ ನಿಮ್ಮೆಲ್ಲರ ಆಶೀರ್ವಾದ ಇರ್ಬೇಕು ನೋಡ್ರಿ ಫ್ರೆಂಡ್ಸ. ಯಾಕಂದ್ರೆ ಎಲ್ಲ ಚಂದ ಆಲಿ ಅಂತ ಕೇಸಿಂದ ಇವತ್ತಿನಿಂದ ನೋಡ್ರಿ ಫ್ರೆಂಡ್ಸ್, ಈಗ ನಮ್ಮ ಮನೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಾರ. ನೀವೆಲ್ಲರೂ ಆಶೀರ್ವಾದ ಮಾಡ್ರಿ. ನಾವು ಚಂದನತ ಮನೆ ಕಟ್ಟಮ್ಮಿ, ನಮ್ಮ ಜೀವನದಾಗ ಏನೆಲ್ಲ ಕಷ್ಟಗಳು ಎಲ್ಲ ದೂರ ಆಗಲಿ, ನಮ್ಮ ಜೀವನದಾಗ ಸುಖ, ಶಾಂತಿ, ನೆಮ್ಮದಿ, ಆಯುಷ್, ಆರೋಗ್ಯ ಕೊಟ್ಟೆ ವೀರಭದ್ರೇಶ್ವರ ಕಾಳಮೈ ಕಾಪಾಡಲಿ ಮತ್ತು ನಿಮ್ಮೆಲ್ಲರ ಆಶೀರ್ವಾದನೂ ಇರಲಿ ಅಂತ ಕೇಸಿಂದ್ರ ನೋಡ್ರಿ ಫ್ರೆಂಡ್ಸ್, ನಾ ಕೇಳ್ಕೊತೀನಿ ನೋಡ್ರಿ. ಒಂದೇ ಸತ್ತ ಏನೂ ಒಯ್ಯೋದಿಲ್ಲ ರೀ ಫ್ರೆಂಡ್ಸ್, ಒಳ್ಳೇದು ಕೆಟ್ಟದ್ದು ಎಡ್ಡೆ ಒಯ್ಯೋದಿರ್ತದೆ, ಹೌದಲ್ರಿ? ಸೊ ನಮಗೇನು ಅತಿ ಆಸೆ ಏನಿಲ್ಲ ನೋಡ್ರಿ. ನಮ್ಗೆ ಇರ್ಲಕ್ಕ ಒಂದೆರಡು ಮನೆ ಕಟ್ಸ್ಲತ್ತೀವಿ ರೀ ಫ್ರೆಂಡ್ಸ್ ನಾವೆಲ್ಲರೂ. ನಾವು ಅಂದ್ರೇನು ರೀ, ನಮ್ಮ ಅತ್ತಿ ನಮ್ಮ ಮಾವ ಕಟ್ಕೇಸಿಂದ್ರ ನಮಗೆ ಕೊಡ್ಲತ್ತಾರ. ನಮ್ಮ ಮೈದನೊಬ್ಬರು ರೀ, ಸಂತೋಷ್ ಅವ್ರು, ಇಬ್ಬರೇ ಅಣ್ಣ ತಮ್ಮ ಹರ ನೋಡ್ರಿ ಫ್ರೆಂಡ್ಸ್. ನಮ್ಮ ಚಿಕ್ಕದಾದ ಚೊಕ್ಕದಾದ ಕುಟುಂಬದ ನಂಗೆ ಇಬ್ಬರು ನಾದ್ನಿದವರು, ಒಬ್ಬರು ಮೈದನ್ ಹರ ನೋಡ್ರಿ. ಇವ್ರು ನಾಲ್ಕು ಜನ ಅಣ್ಣ ತಮ್ಮದವ್ರು ಹರ. ಸೊ ಫೈನಲಿ ಇವತ್ತಿನಿಂದ ನಮ್ಮ ಮನೆ ಕಟ್ಟಕ್ಕೆ ಸ್ಟಾರ್ಟ್ ಐತೆ ನೋಡ್ರಿ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತದೆ, ಎಲ್ಲರಿಗೂ ಖುಷಿ ಆಗ್ತದೆ. I hope ನಮ್ಮ ಖುಷಿದಾಗ ನೀವು ಎಲ್ಲರೂ ಖುಷಿ ಪಡ್ತೀರತ್ತ ನನಗೆ ಅನ್ಸ್ಲತ್ತದ.
ನೋಡಿ ಫ್ರೆಂಡ್ಸ್, ಮಮ್ಮಿ ಬಟ್ಟೆ ಒಣಗಿಸ್ಲತ್ತಾಳ. ಫ್ರೆಂಡ್ಸ್, ಈಗ ನಾವು ಹೋಲತ್ತೀವಿ.
ಹೊರಗೆ.
ಎಸ್.
ಹೊರಗೆ ಹೋಲತ್ತೀವ್ರಿ ನಾವು ಈಗ. ಇನ್ನೊಂದು ಇದ್ರ ಮ್ಯಾಗಿಂದ ಓಡ್ನಿನೇ ಸಿಗಲ್ಲ ಆಗ್ಯದ ನೋಡು ಚಿಕ್ಕು.
ಬ್ಲ್ಯಾಕ್ ಯಾಕೆ ಹಾಕೊಂಡಿದ್ದೀನಿ ನೋಡಿ.
ಏನೋ ಎಲ್ಲಿ ಅದ?
ಅರೆ ಯಾರ್, ಬ್ಲ್ಯಾಕ್ ಯಾರ್?
हाँ भैया, दीदी का लो, दीदी लो, लो दीदी ले लो। इनका टोकना जल्दी।
लंच पार्टी, ओए ओ हीरो, ओए, लंच पार्टी चल रहा है तेरा। ಈಗ ಹ್ಯಾಂಗ್ ತಿಲ್ಲತ್ತ ನೋಡ್ರಿ. ए, उसको खाना चाहिए, फेंकते नहीं। खाओ खाओ। मस्त है ना? कैसा है? मस्त है ना? मस्त है ये तो।
ಮಾರಿ ನೋಡ್ಬೇಕಿತ್ತು ಮಮ್ಮಿ.
<laughs> ಹೆಂಗ್ ಮಾಡತ್ತಾರ ನೋಡ್ರಿ ಅವ್ರು. ಅವ್ರು ನೋಡ್ರಿ ಫ್ರೆಂಡ್ಸ್, ಮಸ್ತ್ ಅದ, ಹೆಂಗ್ ಟಿಫಿನ್ ತಗೊಂಡ್ ತಿಲ್ಲತ್ತಾರ. और तुम क्यों नहीं लेके आए?
ಅಂಟ ಮೇಲೆ ಕೂತಾನ ಅಂಟದ.
ಅಲ್ಲಿ ಅವ್ನ್ ಬಲ್ ಹೋಗು, ಅವ್ನ್ ಬಲ್ ಹೋಗು. तुम लंच क्यों नहीं लेके आए?
हाय बोले.
भूल गए?
भूल गए.
क्यों भूल गए? हाँ, वही मैं बोल रही थी। मैं संडे से इसलिए बोल रही हूँ, ये लोग आ ही नहीं रहे। छोटे वाले, उसको भी चाहिए चेरी। कैसा लगा?
आप भी खा लो, कौन खा लो।
ಇಲ್ಲಿ ನೋಡ್ರಿ, ಈಗ ರೇಣು ಮ್ಯಾಮ್ ಮಕ್ಕಳ ನೋಡ್ರಿ ಇವರು.
ಇವನ ಅಲ್ಲಿ ಒಬ್ಬ
रियांश, प्रियांश। पता है।
मुझे उस दिन क्या लगा, आप ट्रेन वाला वीडियो डाला ना, मुझे लगा कि मैम घूमने गई है, इसलिए मैं सोची कि मैं नहीं आऊंगी saksham bharti। मुझे लगा डिस्टर्ब नहीं करना और कॉल भी नहीं करना, मैं फैमिली के साथ में एंजॉय कर रहे करके मुझे लगा आप घर गई हो।
नहीं, मैंने इनकी वीडियो बनाई, कहाँ जा रहे हो, कहाँ जा रहे हो, सबसे पूछ लिया।
आपकी ऑल फैमिली थी वहाँ पे, है ना? आपकी पूरा परिवार था, तो मुझे लगा ये सारे मिलके घूमने गए हैं।
मैम नहीं गए थे।
हाँ।
यही गए थे।
तो उस दिन मैंने क्या Summer camp का फिर मैंने फोन किया ना, तब बोल रहे मैं नहीं गई हूँ, बच्चे गए। मैंने बोला हाँ बच्चे गए। क्या हुआ? सही सही।
ಅವ ಅವನ ಹೆಂಗ್ ಮಾಡ್ಲತ್ತಾನ.
ನಿನ್ ಮುಖ ನೋಡಿ, ನಿನ್ ಮುಖ ನೋಡಗ ಹೆಂಗೆ ಚೆಕಿಂಗ್ ಬಂದ್ ತಗೊಂಡ್ ಮುಖ ನೋಡಿ. ಫುಲ್ ಟೆನ್ಷನ್ है ना, फुल टेंशन में है वो।
ओ भाई।
लेकिन आज देखना टी शर्ट इनका सबका, आपका भी व्हाइट और ब्लू है, इनका भी और मम्मी का सेम हो रहा है, इसका भी ये देखो काफी बार सेम कपड़े।
हाँ, ऐसा ये गुस्से में रहता है।
मैम, जो अभी ब्यूटी का एग्जाम हुआ ना, उनके सर्टिफिकेट कब मिलेगा?
स्किन केयर वाला नहीं हुआ। इन्होंने क्या किया, मैंने मेल सारी कर दी थी, ठीक है? अब इन्होंने क्या किया, जो इस
ಓ ಬಿಸಿಲು ಹಂಗದ ಚಿಕ್ಕು, ಚರ್ರ ಅಲ್ಲಕತ್ತ. ಇಷ್ಟೊತ್ತನ ಅಲ್ಲಿ ಒಳಗೆ ಎಸಿದಾಗ ಕೂತಿ ಮಮ್ಮಿ, ಏನು ಗೊತ್ತಾಗಲಿಲ್ಲ ಅದು ಚಿಕ್ಕ. ಆ ಚಿಕ್ಕ, ಹಾಂ ಫುಲ್ ಚರ್ರ ಅಲ್ಲಕತ್ತದ. ಮಿಕ್ಕಣ್ಣ ಸ್ಕೂಲಿಗೆ ಹೋಗಿ ಒಂದು ಫೀಸ್ ತುಂಬಿ ಮತ್ತು ಮನೆಗೆ ಹೋಗ್ಬಿಡಮ್ಮ. ಈಗ ಮಿಕ್ಕಣ್ಣ ಸ್ಕೂಲಿನಿಂದ ಕರ್ಕೊಂಡು ಕೇಸಿಂದ ಈಗ ಮನೆಗೆ ಹೋಗ್ಲಕತ್ತೀವಿ ನೋಡ್ರಿ ನಾವು. ಬರ್ ಮನೆಗೆ ಹೋಗಮ್ಮ ಈಗ. ನೋಡ್ರಿ ಫ್ರೆಂಡ್ಸ್, ಎಲ್ಲರೂ ಮಕ್ಕೊಂಡು ಎದ್ದೇವು, ಎಲ್ಲ ಮಾಡ್ತೇವೆ. ಚಿಕ್ಕು ಮಿಕ್ಕು ಇಬ್ರು ಟ್ಯೂಷನ್ಗೆ ಹೋಗಾರ. ಈಗ ನಾ ಟ್ಯೂಷನ್ಗೆ ಹೋಗ್ಬೇಕ್ರಿ, ಟ್ಯೂಷನ್ ಫೀಸ್ ಅದು ತುಂಬಕ್ಕೆ ಮಾಡಕ್ಕೆ. ತೋ ಅವನಿಗೆ ಸ್ಕೂಲಿನಿಂದ ಕರ್ಕೊಂಬಂದ್ಬೇಕು ನೋಡ್ರಿ. ನಾನು ಯಾವುದೇ ವಿಡಿಯೋ ಮಾಡಲಿಲ್ಲ, ಏನೂ ಮಾಡಲಿಲ್ಲ, ಸುಮ್ಮ ಗಪ್ಪ ಸಿಟ್ಟಿಗೆ ಬಂದು ಮಕ್ಕೊಂಡ್ಬಿಟ್ಟ. ಅವರೇ ಇಬ್ಬರು ತಮ್ಮ ತಾವೇ ಅನ್ನ ಸಾರು ಪಲ್ಯ ರೊಟ್ಟಿ ಚಪಾತಿ ಇತ್ತಲ್ಲ ತಮ್ಮ ತಾವೇ ಹಾಕ್ಕೊಂಡ್ರೆ, ತಮ್ಮ ತಾವೇ ಉಂಡು ಕೇಸಿನ ತಮ್ಮ ತಾವೇ ಮಕ್ಕೊಂಡ್ರು ನಂಬಲ್ಲಿ ಬಂದು ಕೇಸಿನ. ಕೆಲವೊಂದು ಸಲ ಹ್ಯಾಂಗೆ ಮನ್ಸಿಗೆ ನೋವು ಆಗ್ತದೆ ಗೊತ್ತದ ರೀ, ಯವ್ವ ಎಷ್ಟು ಮಾಡಿದ್ರು ಏನೂ ಇಲ್ಲಲ್ಲ ಲೈಫ್ನ್ಯಾಗ, ಹಿಂಗೆ ಹಿಂಗೆ ಅನ್ನಿಸ್ತದ್ರಿ ಒಂದೊಂದು ಸಲ. ನಿಮಗೂ ಅನ್ನಿಸ್ತದೇನ್ರಿ ಹಿಂಗೆ? ನನಗಂತೂ ಸಿಕ್ಕಾಪಟ್ಟೆ ಅನ್ನಿಸ್ತದ ನೋಡ್ರಿ. ಅದೇಂತಾರೆ ಹೊಳದಾಗ ಹುಣ್ಚಿಕಾಯಿ ತೊಳ್ದಂಗೆ ಆಗ್ತದ ನೋಡ್ರಿ ಒಂದು ಸಲ, ಏನೋ ಮಾಡಿ ಮಟ್ಟಿ ಏನೋ ಮಾಡಿರಂತಲಕ್ಕ ಹಂಗೆ. ನಾ ಎಷ್ಟು ಲೈಫ್ನಾಗ ಏನಾರೇ ಸ್ಟ್ರಗಲ್ ಮಾಡಮ್ಮಿ ಮುಂದೆ ಬರಮ್ಮಂತ ಏನಾರ ಅಂತೀನಿ ನೋಡ್ರಿ, ಅವಾಗ ಏನಾರ ಒಂದು ಆಗಿರ್ತದೆ ನೋಡ್ರಿ, ಪಕ್ಕ ಪಕ್ಕ ಏನಾರ ಒಂದು ಆಗ್ತದೆ ನೋಡ್ರಿ ಅವಾಗ ನಮ್ಮ ಲೈಫ್ನ್ಯಾಗ. ಒಂದೊಂದ್ಸಲ ಭಾಳ ತಾಪ್ ಬರ್ತದೆ ರೀ. ಖರೆ ನೋಡಿದ್ರೆ ನಂಗೆ ವಿಡಿಯೋ ಮಾಡೋಕೆ ನನಗೆ ಒಂದೊಂದ್ಸಲ ಮನ್ಸಾಗಲ್ಲ, ಬಟ್ ನಾ ಇದು ವಿಡಿಯೋ ಒಂದೇ ನಂಗೆ ಸಹಾರ ಅದ ರೀ. ಖರೆ ಹೇಳ್ಬೇಕಂದ್ರೆ ನೋಡ್ರಿ, ನಂಗೆ ನನ್ನ ಲೈಫ್ನಾಗ ಭಾಳಷ್ಟು ಕಷ್ಟ ಅವ ರೀ ಫ್ರೆಂಡ್ಸ್. ಎಲ್ಲ ಹೇಳ್ಕೊಬೇಕಂತಂದ್ರೆ ಎಲ್ಲ ಹೇಳ್ಕೊಕ್ಕಾಗಲ್ಲ. I hope ನೋಡಮ್ರಿ ನಾಳೆ ಹೇಳ್ಕೊಂಡ್ರೆ ಒಂದು ಕೆಲವೊಂದು ಮಾತುಗಳು ಹೇಳ್ಕೊಬೇಕಂತಲತ್ತೀನಿ ರೀ, ಯಾಕೆ ನಾ ವಿಡಿಯೋ ಸ್ಟಾರ್ಟ್ ಮಾಡ್ದೆ, ಏನು ಏನು ಸುದ್ದಿ ಅಂತ ಕೇಸಿನ. आप क्या लिख रहे हो? हाँ ये देखो, वो देख सेल्फी तो फोटो खिंचवा रहे, सेल्फी खिंचवा रहे। बोलो कर दो कर दो, ऐसे ही कर दो। ಅವ ನೋಡಿ ಫೋಟೋಸ್ ತಕ್ಕೋಲಕತ್ತಾನ. ಕ್ಯಾಲಿನ್ ಕ್ಯಾ ಲಿಖ್ ರೇ ಹೋ?
ಈಕಿ ಎಷ್ಟು ಕ್ಯೂಟ್ ಹೇಳ ನೋಡ್ರಿ ಕ್ಯಾಲಿನ. ಅವ ನೋಡ್ರಿ ಅಲ್ಲಿ ಕೂತಾನ ಸಾಬ, ಇವ ಇಲ್ಲಿ ಕುಂತಾನ. ಕೆಟ್ಟ ಚಾವು. ಜಸ್ಲಿನ್ ಅವ್ರ ಮನಿಗೆ ಬಂದೀವಿ. ಅವ್ರ ಮಮ್ಮಿ ಮಸ್ತನತೆ ಚಾಯ್ ಮಾಡ್ಯಾರ ನೋಡ್ರಿ. ಬರ್ರಿ ಈಗ ಚಾ ಕುಡ್ಯಾಮಿ. ನೋಡ್ರಿ ಈಗ ಇಬ್ರು ಸಾಬರಿ ಕರ್ಕೊಂಡು ಕೆಸನ್ರೀಗ ಮನೆಗೆ ಹೋಲತ್ತಿ ನೋಡ್ರಿ. ಟ್ಯೂಷನ್ ನಿಂತ ಮಸ್ತ್ ಚಾ ಕುಡ್ದೇವು, ಮಾತಾಡ್ದೇವು. ಜಸ್ಲಿನ್ ಮಮ್ಮಿ ನಾವೆಲ್ಲರೂ ಕಲ್ತು. ಓಯ್, ಚಂದ ಓದಿರಿ ಇಲ್ಲಿ ಇಬ್ರು? ಹೇಗಿತ್ತು? ನಮ್ಮ ಮೂರು ಮಂದಿ ಸೇಮ್ ಸೇಮ್ ಆಗ್ಬಿಟ್ಟಿವಿ ನೋಡ್ರಿ ಈಗ ಮತ್ತೆ ವಾಪಸ್ಸೇ. ನೋಡ್ರಿ, ನಮ್ಮ ಚಿಕ್ಕು ಏನೋ ಹೇಳ್ಬೇಕಲ್ಲ ತಾನೆ, ಏನಂದಿ ಚಿಕ್ಕು?
ಚಿಕ್ಕ ಇಲ್ಲ.
ನೀನೇ ಅಂದಿದ್ದಲ್ಲ, ಏನಂದಿ? ಹಾಂ.
ನಮ್ ಡಾರ್ಕ್ ಆಗದ, ಮಮ್ಮಿ ಜರ ಲೈಟ್ ಆಗದ.
ಹಾಂ.
ಈಗ ನಾವು ಐಸ್ ಕ್ರೀಮ್ ತೊಗೊಳಕ್ ಬಂದಿದ್ದೀವಿ ರೀ.
भैया, 10 वाली दो आइसक्रीम दे दो.
ಚೋಕೋಬಾರ್.
ಸಾಬರಿಗೆ ಐಸ್ ಕ್ರೀಮ್ ಬೇಕತ್ರಿ ಈಗ. ಈ ಕಡೆ ಐಸ್ ಕ್ರೀಮ್ ಅಣ್ಣ.
ಪದಾರ್ಥ ತೊಗೊಂಡೇವ್ರಿ.
ನೋಡ್ರಿ, ಇಬ್ರು ಸಾಬಾರ್ ಐಸ್ ಕ್ರೀಮ್ ತೊಗೊಂಡಾರ ನೋಡ್ರಿ ಈಗ ಇಲ್ಲಿ. ಹಾಂ, ಆಯ್ತು ಕುಡೀರಪ್ಪ.
ನೋಡ್ರಿ ಗಾಯ್ಸ್, ಎಲ್ಲ ಕಿತ್ತರಿಯರ್.
ಹೇ, ಹಾಲು ಕೊಡ್ಲಿ ದನ ಕಾಯೋನಿ ಹಂಗೆ ಮಾಡ್ಬಾರ್ದು. ನಡಿ ನಡ್ರಿ ನಡ್ರಿ ನಡ್ರಿ, ಜಲ್ದಿ ರೋಡ್ ದಾಟ್ರಿ, ರೋಡ್ ದಾಟ್ರಿ ಸಾವಕಾಶ. ಅಲ್ಲಿ ಝಂಡ ನೋಡೋದು ಎಷ್ಟಂತ ಹಾರ್ತದ ಈಗ. ಈಗ ನೋಡಿ ಹಾರ್ತದ ನೋಡಿ ಈಗ. ಏನಾಗಡ ಎಷ್ಟಂತ ಹಾರಕತ್ತಿದ್ ಗಾಳಿ. ಇವತ್ತು ಮುಕ್ತಿ ಬಿಲ್ಕುಲ್ ಏನಂದಾಳ ನಿಮಗ, ಮನಿಗೆ ಹೋದ್ಬೇಕ ಒಟ್ಟ ಆಟ ಆಡೋದಿಲ್ಲ ಇಬ್ರು, ಓದ್ಕೋತ ಕುಂದರ್ರಿ ಅಂತ. ಇವಾಗ ಬಚ್ಚಿಟ್ಕೊಂಡ ನೋಡ್ರಿ ಈಗ. ಈಗ ನಾ ಮುಕ್ತಿ ದೀದಿನೂ ಕಳಿಸ್ತೀನಿ ಇದು ವಿಡಿಯೋ, ನೀ ಎಲ್ಲ ತಿಳ್ಕೊಂಡಿರ್ಬೇಕು. ಹಾಲಿಡೇ ಹೋಮ್ವರ್ಕ್ನು ಮಾಡ್ರಿ, ನಿಮ್ಮ ಪೆಂಡಿಂಗ್ ಹೋಮ್ವರ್ಕ್ನು ಮಾಡ್ರಿ ಅಂದ್ರೆ ಬಂದ್ ಕಿಸ ಬೋಗ್ರಿ ಆಡಕತ್ತ ನೋಡ್ರಿ ಇವ ಈಗ.
ಬೋಗ್ರಿ ಹೋಗ್ಯದ ನಾಳೆ ಹೋಗತ್ತ.
ಐಸ್ ಕ್ರೀಮ್ ತಿಂದ್ರು, ಬಿಸ್ಕಿಟ್ ತಿಂದ್ರು, ಆಟನೂ ಆಡೋದ್ ನಡ್ದ. ಮತ್ತೀಗ ಮತ್ತೆ ನಿಂದೆ ನಡ್ದ ತಿನ್ನೋದು, ಮತ್ತೀಗ ನಮ್ಕೇನ್ ತಿನ್ನೋದ್ ನಡ್ದ.
ನಾಯಿ ಆಗಿತ್ತು.
ಏಯ್ ಹುಡುಗಿ ನೋಡು. ಇಟ್ರ ಅಗಾವ್ ಮಾಡಕ್ ಕಲ್ತಾರ. ಇಲ್ಲಿ ನೋಡ್ರಿ, ನಮ್ ಚಿಕ್ಕು ಒಂದು ಆವಿಷ್ಕಾರ ಮಾಡ್ಯಾನ, ತೋರಿಸ್ರಿ ಅಲ್ಲಿ ನೋಡ್ರಿ.
ಹೋಗಿತ್ರಿ ಮನ್ಯಾಗ, ಅದಕ್ಕೆ ಗ್ಲಾಸ್ ನೀರ್ ಹಾಕಿ, ನೀರ್ ಹಾಕ್ತಾ ಕೂಡ ನೀರ್.
ನೀ ಏನಾರ ಬೈ ಚಾನ್ಸ್ ಕೆಮ್ಮಬೇಕು.
ಕೆಮ್ಮವಾಗೇನು ಹೊಂಟದ ನನಗ.
ಹೌದಿಲ್ಲ?
ಹಾ.
ಈ ವಿಡಿಯೋ ಪ್ರೂಫಿನ ಸಲುವಾಗದ. ನೀ ಏನ್ರ ಕೆಮ್ಮಬೇಕು, ನೀ ಏನ್ರ ಜ್ವರ ಬರಬೇಕು, ನೀನ್ ಹಣಿ ಬಾರಿ ಚಂದಿಲ್ಲ.
ಜ್ವರ ಬರಲ್ಲ, ಅದ ಕೆಮ್ಮದ.
ಹೌದಿಲ್ಲ? ಇನ್ನ ಈಗ ಐಸ್ ಕ್ರೀಮ್ ತಿಂದಿದಿ, ಬಿಸ್ಕಿಟ್ ತಿಂದಿದಿ, ಈಗ ಖರ್ ಖರ್ ಮಾಡತ್ತಿದ್, ಅದಕ್ಕೆ ಒಕಾಟ್ ಚಿಕ್ಕಿ.
ಮಮ್ಮಿ, ಅದು ವೈಟ್ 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 ಶೀರಾ ಮಾಡು.
ಹಾಂ, ವೈಟ್ ವೈಟ್ ಶಿರಾನೇ ಮಾಡ್ಲತ್ತೀನಪ್ಪ ಈಗ.
ಅದಕ್ಕಿದು.
अरे भाई, यही है, इसमें वो नमक डालेंगे, ओ छी, नमक बोल रहा हूँ।
ಚೀನಿ.
चीनी।
ನಿಮ್ಮಿಬ್ಬರು ಪುರ್ತಕ್ಕೆ ಮಾಡತ್ತೀನಿ ಜರಾನೇ ಜರ.
ಮಮ್ಮಿ, ಬಾಳಿಕಾಯಿ ಬಿ ತೊಗೊಂಡ್ ಬರ್ತೀನಿ, ಅದೇ ಅರೆ ಜರ ಒಂದು ಬಾಳೆಕಾಯಿ ರೊಕ್ಕ ನೋಡಿ ಫ್ರೆಂಡ್ಸ್, ಈ ಮಮ್ಮಿ ಮಾಡ್ಲತ್ತ ನೋಡ್ರಿ.
ರವಾ ಇಷ್ಟೇ ಇತ್ತು ರವಾ.
ನೀರ್ ಯಾವ್ದಕ್ಕ?
ಇದ್ರಾಗ ಹಾಕಕ್ ಇಲೈಚಿ ಇದು ಮಾಡ್ಕೊಂಡಿನಲ್ಲ ಈಗ.
ಹಾ.
ಇದಕ್ಕೆ ಚಂದನತ್ತ ಸ್ವಲ್ಪ ಹುರ್ಕೊಂಡಿನ. ಅವ್ರಿಗೆ ವೈಟ್ ಕಲರ್ ಹಲ್ವಾ ಬೇಕಂದ್ರೆ, ಶಿರಾ ಬೇಕಂದ್ರೆ ಅವರು. ಸೊ ನಾನು ಮಾಡೇನ್ರಿ, ಈಗ ಇಲ್ಲಿ ಎರಡು ಇಲೈಚಿ ತೊಗೊಂಡೇನ್ರಿ, ಇದಕ್ಕೆ ಕುಟ್ಕೊಂಡೇನಿ ನೋಡ್ರಿ. ಈಗ ಇದ್ರ ಸಕ್ರೆನೂ ಹಾಕೊಂಡ್ಬಿಟ್ಟೀನಿ ನೋಡ್ರಿ ನಾ ಈಗ. ಅದು ನೀರು ಕುದಿ ಬಂದ ಬಳಿಕ ಇದ್ರಾಗ ಹಾಕಿ ಅದಕ್ಕೆ ಉಮ್ಗಾಯಿಸ್ದೇವು ಅಂದ್ರೆ ಶಿರಾ ರೆಡಿ ಆಗ್ಬಿಡ್ತದೆ ನೋಡ್ರಿ. ನೋಡ್ರಿ, ಈಗ ಇವು ನೀರು ಕುದಿಲಿಕತ್ತಾವಲ್ರಿ. ಇದಕ್ಕೆ ಈಗ ನಾನು ಮಾಡ್ತೀನಿ ರೀ, ತೆಳಗೆ ಇಳಿಸ್ಕೊಲತ್ತೀನಿ ಈ ಕಡೆ. ಇದಕ್ಕೆ ಇದ್ರ ಮ್ಯಾಗ ಇಟ್ಟೀನಿ. ಸೊ ಇದಕ್ಕೆ ಈಗ ನಾನು ಮಾಡ್ತೀನಿ, ಈಗ ನೀರು ಇದ್ರೊಳಗೆ ಹಾಯ್ಕೋತೀನಿ ನೋಡ್ರಿ. ನಿಮಗೆ ಎಷ್ಟು ಬೇಕು ಅದ್ರ ಕ್ವಾಂಟಿಟಿ ಹಿಸಾಬ್ಸ್ಲಿ ನೀವು ಹಾಯ್ಕೋಬೋದು ನೋಡ್ರಿ ಈಗ.
ಉಳ್ಕಿದ್
ಈಗ ನನ್ಗೆ ಎಷ್ಟು ನೀರು ಬೇಕು ನಾನು ಅಷ್ಟು ನೀರಿಗೆ ಅದ್ರಾಗ ಹಾಯ್ಕೊಂಡೀನಿ. ಇದಕ್ಕೆ ಏನು ಮಾಡ್ತೀನಿ, ಈಗ ಉಮ್ಗಾಯಲಕ್ಕೆ ಇಟ್ಬಿಡ್ತೀನಿ ರೀ ಈಗ.
ಉಳ್ಕಿದ್ ನೀರು ರೊಟ್ಟಿ ಮಾಡ್ಕೋಬೇಕು ಇಲ್ಲ?
ಎಲ್ಲಿ ರೊಟ್ಟಿ ಮಾಡ್ಲು ಯಪ್ಪ, ಮನಾರ್ ಜಗಸ್ಲಕತ್ತದ.
ಅಂದ್ರೆ ಬೇರೆಯವ್ರಿಗೆ ಇಲ್ಲ. ಅದು ಒಂದು ಕೆಲಸ ಮಾಡಿ, ನಾನು ಕುಡ್ಲಿಕ್ತಾ ಇಲ್ಲ ಅಂದ್ರೆ ನೀರು.
ಕುಡಿ.
ತಣ್ಣಗೆ ನೀರು ಅದೇ ಸೀದಾ ಬಾಯಿಗೆ ಹಾಕ್ಬೇಡ ಮಮ್ಮಿ ಅದು. खत्म ही हो गया क्या? डाल डाल दो, पूरा ही डाल दो, खत्म बस.
ನೋಡ್ರಿ, ಈಗ ಶೀರಾ ರೆಡಿ ಆಯ್ತು ನೋಡ್ರಿ, ಮಸ್ತ್ ಅನ್ನತ್ತ ಈಗ. ಎಕ್ದಮ್ ಟೇಸ್ಟಿ ಟೇಸ್ಟಿ ಶೀರಾ ವಿತ್ ಹಪ್ಪಳ ರೆಡಿ ಆಗ್ಯದ. ಈಗ ಇಬ್ರು ಸಾಬರಿಗೆ ಜಲ್ದಿ ಜಲ್ದಿ ಹಾಕ್ಕೊಡ್ತೀನಿ ರೀ ಈಗ. ನೋಡ್ರಿ, ಈಗ ಇಬ್ರು ಸಾಬರಿಗೆ ಮಸ್ತ್ ಅನ್ನತ್ತ ನೋಡ್ರಿ. ಈಗ ಶೀರಾ ಹಾಕ್ಕೊಟ್ಟಿನಿ ರೀ. ಮಸ್ತ್. ಸಾವಕಾಸ, ಬಿಸಿ ಅದ. ಆ? ಹಂಗಾಗ್ಯದಮ್ಮ, ಮಸ್ತಾಗ್ಯದ. ಸ್ವಲ್ಪ ಒಂದು ಎರಡು ಚಮಚ ತುಪ್ಪ ಹಾಕೇನ್ರಿ, ಸಕ್ಕರೆ ಇಲಾಯ್ಚಿ ಹಾಕ್ಯಸೇನ್ರ ಚಂದನಂತ ಮಾಡಿ. ಮ್ಯಾಗಿನ ದಿನ ಹಾಕೋತಿ, ನಿಂಗೆ ನೆಗಡಿ ಹೊಂಟದ, ಬ್ಯಾಡ, ಸಾಕಿಷ್ಟೇ. ಕೆಮ್ಮಲಕತ್ತಿದಿ, ಸಾಕಿಷ್ಟ ಈಗ.
कुछ नहीं होता।
ನೀ ಅದಿಷ್ಟು ತಿನ್ನು ಫಸ್ಟ್.
दे दो।
ಆಮೇಲೆ ಮತ್ತೆ ತಿನ್ನಕತ್ತಿ, ಈಗ ಮತ್ತೆ ಇನ್ನೊಮ್ಮೆ. ಈಗ ಬ್ಯಾಡ ಬ್ಯಾಡಪ್ಪ, ಅವನಿಗೆ ಕೆಮ್ಮು ಹೊಂಟದ. ಈಗ ಆಲ್ರೆಡಿ ಎರಡು ಚಮಚ ಹಾಕಿನ ಅದ್ರಾಗ.
अपना मांग रहा है।
ಬೇಡ, ಚಂದಾಗ್ಯದ. ಬೇಡಪ್ಪ, ನೀವು ಹಿಂಗೆ ತಿನ್ರಿ. ಈಗ ಇಷ್ಟ ಇಷ್ಟೇ ಹಾಕಿರಲ್ಲ, ಇಷ್ಟೇ ತಿನ್ರಿ.
ಹೂ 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 ಹೂ.
ಚಿಕ್ಕು ಹೋಕೇಸೇನ್ರ ಈಗ ಪ್ರಾಜೆಕ್ಟ್ ಮಾಡೋ ಸಲುವಾಗ ಸಾಮಾನು ತೊಗೊಂಬಂದ್ಬಿಟ್ಟನ. ಎಷ್ಟು ತೊಗೊಂಬಂದಿದಿ? ಎಷ್ಟು ಪೇಪರ್ ತಂದಿದಿ?
ಒಂದು A4, ಒಂದು A3.
ಹಾಂ, ನೋಡ್ರಿ, ಈಗ ಇಷ್ಟು ಪೇಪರ್ ತೊಗೊಂಬಂದ ನೋಡ್ರಿ. ಈಗ ಕುತ್ಕೇಸಿಂದಾಗ ನೀಟಾಗಿ ಮಾಡು.
कहाँ है?
ಚಾವ್ ಮಾಡ್ಬೇಡ.
ले ले ले, अगर चिंगम निकला तो ले ले।
ನಿಂಗ ಎಷ್ಟ್ ಪೇಪರ್ ತೊಗೊಂಬಂದಿದಿ? ಎಷ್ಟ್ ತಂದಿ?
अरे, एक वाइट नहीं ला पाया मैं, 20 रुपए ला देख लो।
ಯಾಕೆ ವೈಟ್ ಪೇಪರ್ ಯಾಕೆ ತರ್ಲಿಲ್ಲ ಮತ್ತೆ?
ಇಲ್ಲ, ಮನಿ ತಳಗ ಬರ್ಬೇಕು ನಂಗೆ.
ಹೌದು ನೋಡಿ, ತನ್ನ ಸಾಮಾನ್ ತಂದನ.
देवरानी, प्रॉमिस मम्मी, प्रॉमिस, मैं मजाक नहीं कर रहा। अभी जाके लाने को बोलो, ला दूंगा लेकिन।
ಯಾರ ಬಲ್ಲಿ ತಂದಿದ್ದೀವು?
स्कूल के पीछे।
सारे फोल्ड करके दे दिए मम्मी, बस आप प्रेस करो।
ಗುಮ್ತಿನೇ ಇವನ್ ಕೆಲಸಗಳು ನಾ ಮಾಡ್ಲಾಕತ್ತೀನಿ.
ಚಿಂಗಮ್ ತಿನ್ಲತ್ತೀನಿ, ಚಿಂಗಮ್.
ಈಗ ಚಿಕನ್ದು ಪ್ರಾಜೆಕ್ಟ್ ಮಾಡ್ಲಕತ್ತೀವ್ರಿ ನಾವು.
ಸೆಂಟರ್ ಫ್ರೂಟ್ದು ವಾಟರ್ ಮೆಲನ್ ಫ್ಲೇವರ್. ಮಮ್ಮಿ ಆರಾಮ್ ಸೆ.
ನೀ ಮಾಡಲ್ಲ.
सांस नहीं ले पा रहा मैं। ಮೊದಲಿಂದ ಬಿತ್ತು ನೋಡ್ರಿ ಒಂದು sheet, black colour, devil colour ಇದೆ, ಡೆವಿಲ್ ಕಲರ್.
ನೀವು ಭೀ ಹಾಲಿಡೇದಾಗ ಏನೇನು ಮಾಡಕತ್ತೀರಿ ನನ್ನ ಕಮೆಂಟ್ನಾಗ ಹೇಳ್ರಿ. ಚಿಕ್ಕಣ್ಣನ ಹಾಲಿಡೇ ಬಿದ್ದವ್ರಿ ಈಗ, ಬಟ್
देखा, इसलिए मैं नहीं बनाता, क्योंकि मैं छोटा बनाता हूँ, आप बड़े बनाते हो, इसलिए मैं नहीं बनाता। Hi friends.
ಕಲಿಬೇಕಪ್ಪ.
ये काम मेरे से नहीं होते।
ಹೌದು.
बच्चों वाले काम तभी करना पड़ता है ना, बच्चा तो हूँ। थोड़ा सा और बस।
ಏಕೆ ಒಂದರದಾಗ ಎರಡೆರಡು ಮೇಡಮ್.
पहले देख लो, तो नेक्स्ट ब्रेक कर सकती हूँ। बाय।
ನೋಡ್ರಿ, ಇದು ಚಂದ ಕಾಣಿಸ್ಲತ್ತದಿಲ್ರಿ ಫ್ರೆಂಡ್ಸ. ಇದ್ರೊಳಗೆ ಏನೋ ಬರಿಬೇಕವ. ಈಗ ಅವ ಬರ್ದ್ ಕೇಸಿಂದ್ರ ಎಲ್ಲ ಇಡ್ತಾನ, ಆಮ್ಯಾಗ ಅಂಟಿಸ್ತೀವ್ರಿ ಇದಕ್ಕೆ. ಈ ಟೈಪ್ ಮಾಡಿ ನೋಡ್ರಿ ನಾ. ಇದೇನು ಗೋಲ್ ಯಾಕ ಗುಮ್ತಿನೇ ನಿನಗೆ ನಾಟಕ ನಡ್ಸಿದೇನು? ಇದೇನು ಗೋಲ್ ಮಾಡಿದಲ್ರಿ, ಅದ್ರಾಗೇನು ಉಳಿದಿತ್ತಲ್ರಿ ಇದು, ಇದೆಂತ ಪೇಪರ್. ತೋ ಅದಕ್ಕೆ ನಾನು ನೋಡ್ರಿ ಕಾರ್ನರ್ ಕಾರ್ನರಿಗೆ ಇಟ್ಟಿನಿ. ಚಂದ ಅನಿಸ್ಲತ್ತದ, ಲುಕ್ ಮಸ್ತ್ ಕಾಣಿಸ್ಲತ್ತದ, ಏಕ್ದಮ್ ಬ್ಯೂಟಿಫುಲ್.
ರಿಜೆಕ್ಟ್ ಮಾಡೋದಿತ್ತಂದ್ರೆ ನಮ್ಮ ಮಮ್ಮಿ ಕೇಳ್ರಿ, ಅವ್ರು ಐಡಿಯಾ ಕೊಡ್ತಾರ. ವೇಸ್ಟ್ ಸಾಮಾನ್ ಇತ್ತು ಹೆಂಗ್ ಮಾಡ್ತೀವಿ.
ಹ್ಞೂ ಮತ್ತೆ.
ವೇಸ್ಟ್ ಇಲ್ಲ, ಚಂದ ಅದ ಅದು.
ಹ್ಞೂ, ಮತ್ತು ಇದಕ್ಕೂ ಏನರ ಯೂಸ್ ಮಾಡ್ತಿದ್ವಿ, ಬಟ್ ಇದಕ್ಕೆ ಎಲ್ಲಿ ಯೂಸ್ ಆಗಪ್ಲಿಲ್ಲ, ಅದಕ್ಕೆ ಸುಮ್ಮ ಬಿಟ್ಟೀನಿ.
ಮಾಡ್ಕೊತೀನಿ ಹಿಂಗೆ.
ಚಂದ ಅನಿಸ್ಲತ್ತದಿಲ್ರಿ.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಕೊತ್ತಂಬರಿ ಸೋಸ್ಲತ್ತಾಳ.
ಪುದೀನ ಯಾವುದು, ಕೊತ್ತಂಬರಿ ಯಾವುದು, ಏನು ಗೊತ್ತಿಲ್ಲ. ಸಾಕಾಯ್ತು ನನಗೆ ಬಡ್ಕೊಂಡು ಬಡ್ಕೊಂಡು.
ಈಗ ನೀ ಏನ್ ಮಾಡ್ತಿ?
ಚಿತ್ರಾನ್ನ ಮಾಡತ್ತೀನಿ, ಪಪ್ಪ ಚಿತ್ರಾನ್ನ ಮಾಡಂದ.
ತೋ ಒಂದ್ ಕೆಲಸ ಮಾಡಿ, ಚಿತ್ರಾನ್ನ ಬಿ ಮಾಡು, ಬೆಂಡೆಕಾಯಿ ಚಟ್ನಿ ಮಾಡು ಮತ್ತು ರೊಟ್ಟಿ.
ಹೌದಿಲ್ಲ? ಆಯ್ತು. ಅಲ್ಲಿ ಕೂಲರ್ ಹಚ್ತಿ ಏನ್ ಫ್ಯಾನ್ ಹಚ್ತಿ ನೋಡಿ ಕಿಚನ್?
ಫ್ಯಾನ್ ಹಚ್ತೀನಿ.
ಫ್ಯಾನ್ ಹಚ್ತಿ?
ಪಕ್ಕಾ ಹಚ್ಚಲಿ, ठीक है.
ನೋಡ್ರಿ ಮಮ್ಮಿಗೆ ಅಲ್ಲಡ ಬೆಳ್ಳುಳ್ಳಿ ಕೊಟ್ಟಿಲತ್ತಾಳ.
ಅಲ್ಲ ಬೆಳ್ಳುಳ್ಳಿ. ಯಾಕಂದ್ರೆ ಬಗಾರ ರೈಸ್ ಮಾಡ್ಬೇಕಂತೀನ್ರಿ, ಸೋಯಾಬೀನ್ ಪುಲಾವ್ ಮಾಡ್ಲಕತ್ತೀನಲ್ರಿ, ಅದಕ್ಕೋಸ್ಕರ ಮಸ್ತ್ ಅನ್ನತ್ತ. ಇದಕ್ಕೆ ಜಜ್ಕೊಂಬ್ರಿ, ಅವ್ರ ಜಜ್ಕೊಂಬ್ರಿ, ಭಾರಿ ಟೇಸ್ಟ್ ಹತ್ತತ್ತ ನೋಡ್ರಿ ಫ್ರೆಂಡ್ಸ. ಎಲ್ಲ ಮುಗೀತು ನೋಡ್ರಿ ನಂದು. ಈಗ ಕೊಯ್ಯೋದು ಕಿಯ್ಯೋದು ಎಲ್ಲ ಕೆಲಸ ಹೋಗೋಣ ಬಡ ಬಡ. ಈಗ ಪಾಣೆನ ಹೊಡಿಬೇಕು ನೋಡ್ರಿ ನಾ. ಈ ಸಾಬಾಗೆಲ್ಲ ಕಟ್ ಮಾಡಿ ಕೊಟ್ಟಿನಿ, ಎಲ್ಲ ಜೋಡಸ್ಕೇಸಿಂದ್ರ ಕೊಟ್ಟಿನಿ. ಹಾಂ, ನೀ ಮಸ್ತ್ ಅನಸ್ಲತ್ತ ನೋಡಿ. ಹಿಂಗೆ ಹಿಂಗೆ ಮಾಡಿ, ಹಿಂಗೆ ಮಾಡಿ. ಹೊಸ ಹೊಸದು ಏನಾರ ಟೆಕ್ನಿಕ್ಗಳು ಯೂಸ್ ಮಾಡ್ಬೇಕಪ್ಪ. ಈಗ ಅವ್ನು ಬರೀಲಿಕತ್ತ ಕೂತಿ ಕೇಸಿನ. ಮಿಕ್ಕು, ನೀನು ಜಲ್ದಿ ನಿನ್ನ ಹೋಮ್ವರ್ಕ್ ಮಾಡುವಮ್ಮ. ಹಾಂ.
ಮಮ್ಮಿ, ಏನು ಓಪನ್ ಮಾಡ್ಲತ್ತಿದೆ?
ಹಾಲತ್ ನೋಡ್ರಿ ಎಷ್ಟು ಖರಾಬ್ ಆಗ್ಯದ್ರಿ. ನಾ ಅನ್ನ ಮಾಡೋ ಸಲುವಾಗಿ ನೋಡಿ ಈಗ ಮಸಾಲೆ ತಕ್ಕೊಲಕತ್ತೀನಿ ನಾನು.
ಹಾಕ್ಬೇಡ ಮಮ್ಮಿ ಇವು.
ಏ, ಇದು ಹಾಕಿದ್ರೆ ಟೇಸ್ಟ್ ಬರ್ತದ ಅನ್ನದಾಗ.
ಏ, ಅನ್ನ ಅದು ರೌಂಡ್ ರೌಂಡ್ ಏನಂತಾರೆ ಇದಕ್ಕ?
ಹೌದಿಲ್ಲ?
ಇದು ರೌಂಡ್ ರೌಂಡ್ ಮತ್ತು ಇದು ಮೈಕ್ ನಪ್ಲಿ ಅಬೆ.
ಮೆಣಸು ಮೈ ಕಪ್ಲೆ ಇದ್ದಿದ್ ರೌಂಡ್ ರೌಂಡ.
ಹಾ, ಇದು ಎರಡು.
ದನ ಕಾಯವನಿ ಇಡುಗಪ್ಪ. ಸರಿ ಸರಿ, ಹಿಂಗ್ ಬಡ ಬಡ ಕೆಲಸ ಮಾಡ್ಕೊ.
ಏ, ನಾವು ಚಂದ ಇರಲ್ಲ.
ಅಲ್ಲಿ ನೋಡ ಭಾಂಡೆ. ಸೊ ಈಗ ಭಾಂಡೆನೂ ತಿಕ್ಕಬೇಕು ನಾ ಅನ್ನಕ್ಕೆ ಇಟ್ಕೇಸಿನ.
ಜಾಸ್ತಿ ಇಲ್ಲ, ಕಮ್ಮಿ ಅವ.
ಇದಕ್ಕೆ ಒಯ್ದು ಕೇಸಿ ಇಡು, ಹೌದಿಲ್ಲ? ಹಿಡಿ ಹಿಡಿ, ನಿಂಗೆ ಜಾಸ್ತಿ ಕಾಣಿಸಲ್ಲಪ್ಪ. ಸೊ ಈಗ ನಾನು ಏನು ಮಾಡಕತ್ತೀನಿ, ಸೋಯಾಬೀನ್ ಪುಲಾವ್ ಮಾಡ್ಲತ್ತೀನಿ, ಆಲೂ ಸೋಯಾಬೀನ್ದು. ತೋ ಯಾವಾಗ ಭೀ ನಿಮಗೆ ಗೊತ್ತದ ನಾ ಏನೇನು ಹಾಕ್ತೀನಿ ಅಂತ. ಎಲ್ಲಕ್ಕಿಂತ ಫಸ್ಟ್ ಅಂತ ನೋಡ್ರಿ, ರೈಸ, ಸೋಯಾಬೀನ, ಉಳ್ಳಾಗಡ್ಡಿ, ಮೆಣ್ಸಿಕಾಯಿ ಎಲ್ಲ, ಬೆಳ್ಳುಳ್ಳಿ ತೊಗೊಂಡಿನಿ ರೀ, ಕುಟ್ ಜಜ್ಕೊಂಡಿನಿ. ಮತ್ತು ಟಮಾಟೆ ತೊಗೊಂಡಿನಿ, ಆಲೂಗಡ್ಡೆ ತೊಗೊಂಡಿನಿ, ಮತ್ತು ಚಕ್ಕಿ ಲವಂಗ, ಮತ್ತು ಇಲೈಚಿ, ತೇಜ್ಪತ್ತ ಎಲ್ಲ ತೊಗೊಂಡಿನಿ, ಕೊತ್ತಂಬರಿ, ಮತ್ತಂದ್ರೆ ಪುದೀನ, ಮತ್ತಂದ್ರೆ ಎಣ್ಣೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ದೇವಂದ್ರೆ ಪುಲಾವ್ ರೆಡಿ ಆಗ್ಬಿಡ್ತದೆ ನೋಡ್ರಿ. ನೋಡ್ರಿ, ಈಗ ಸರ ಸರ ಈಗ ಭಾಂಡೆ ತೊಳ್ಕೊಳಕತ್ತೀನಿ ಫ್ರೆಂಡ್ಸ್. ಹಾಗೆ ಇಲ್ಲಿ ನೋಡ್ರಿ, ಪುಲಾವ್ ಇಟ್ಬಿಟ್ಟಿನಿ ನಾನು, ಆಲೂ ಸೋಯಾಬೀನ್ ಪುಲಾವ್ ಮಾಡ್ಕೊಳಕತ್ತೀನಿ. ಸರ ಸರ ಇಲ್ಲಿ ಭಾಂಡೆ ತೊಳೆದು ಒಂದಿಟ್ಟು ಕಸ ಗುಡ್ಸ್ಕೊಂಡ್ಬಿಡ್ತೀನಿ ರೀ. ಕಸ ಗುಡ್ಸ್ಕೆಸಿನ ಸ್ನಾನ ಮಾಡ್ಕೊಂಡ್ಬಿಡ್ತೀನಿ ರೀ ಫ್ರೆಂಡ್ಸ್. ಇಷ್ಟು ಧಗಧಗ ಅಲ್ಲಕತ್ತದ ನನಗೆ, ಪೂರಾ ಭಯಂಕರ ಅಷ್ಟು ಗರ್ಮಿ ಅದ ನೋಡ್ರಿ ಫ್ರೆಂಡ್ಸ್ ದಿಲ್ಲಿದಾಗ.
ನೋಡಿ ಫ್ರೆಂಡ್ಸ್, ಈ ಮಮ್ಮಿ ಕಸ ಉಡಿಸ್ಲಿತ್ತಾಳ.
ಭಾಂಡೆ ಅದು ಎಲ್ಲ ತೊಳೆದೈತಿ ನೋಡ್ರಿ ಫ್ರೆಂಡ್ಸ್. ಸೊ ಈಗ ಬಡ ಬಡ ಈಗ ಕಸ ಗುಡಿಸ್ಲಕತ್ತೀನಿ ರೀ ನಾ ಇದಿಷ್ಟು. ಅವ್ರ ಪಪ್ಪನೂ ಬಂದಾರ, ಸ್ನಾನ ಮಾಡಕತ್ತಾರ.
ನಾ ಕ್ರೇಜಿ ಬೋಲ್ ಆಡ್ಲತ್ತೀನಿ.
ನೀ ಆಡಪ್ಪ ನೀ.
ಯಾವ ಓದ್ಲತ್ತಾನ ಅಂದ್ರ ಪೂರಾ ಓದ್ಲತ್ತಿಲ್ಲ.
ಇದಿಷ್ಟು ಕಸ ಗುಡಿಸಿ ನಾನು ಸ್ನಾನ ಮಾಡ್ಕೋತೀನಿ. ಇಷ್ಟು ದಗದಗಲ್ಲತ್ತದ್ರಿ, ಇನ್ನು ನಾ ಕೇಳಬೇಡ್ರಿ ನೀವು.
ಹೆಸರಿಗೆ ಬುಕ್ ಹಿಡ್ಕೊಂಡಾನಿಲ್ಲ ಮಮ್ಮಿ ಇವ? ಹೆಸರಿಗೆ ಬುಕ್ ಹಿಡ್ಕೊಂಡಾನಿಲ್ಲ.
ಓ, ನೀ ಮಾಡ್ಲತ್ತಿ ಹೆಸರಿಗೆ, ಅವ ಮಾಡ್ಲತ್ತಿ.
हाँ, तो मैं काम नहीं कर रहा था मम्मी.
ಏ, ಭಾಳ ಮಾಡಿದ್ ಬಿಡು ನೀ.
ಅವನ್ಕಿಂತ ಜಾಸ್ತಿನೇ ಮಾಡಿ ಮುಗ್ಸಿನ.
ಏ, ಫುಲ್ ಫುಲ್. ನೋಡ್ರಿ, ನಾನು ಸ್ನಾನ ಮುಗಿಸ್ಕೊಂಬಂದ ಶೌಂತಿಕಾಯಿ ಕಟ್ ಮಾಡಕತ್ತೀನಿ ನೋಡ್ರಿ ಈಗ ಊಟದ ಸಲುವಾಗ. ಶೆಕಿಯಲ್ಲಿ ತಾಳ್ಕೋದಾಗಲ್ಲ. ಒಂದು ಕೆಲಸ ಮಾಡ್ಸಿಕು, ಕೂಲರ್ ಹಚ್ಬಿಡು. ನೋಡ್ರಿ ಫ್ರೆಂಡ್ಸ್, ಈಗ ಮಸ್ತ್ ಅನ್ನತ್ತ ನೋಡ್ರಿ. ಈಗ ವೆಜ್ ಪುಲಾವ್ ರೆಡಿ ಆಗ್ಯದ ನೋಡ್ರಿ. ಆಲೂ ಸೋಯಾಬೀನ್ ಪುಲಾವ್ ಮಾಡೀನಿ. ನೋಡಕ್ನೆ ಇಷ್ಟು ಚಂದ ಕಾಣಿಸ್ತದ, ಎಕ್ದಮ್ ಘಮ ಘಮ ಸ್ಮೆಲ್ ಹೊಂಟದ. ಮತ್ತಂದ್ರ ಇಲ್ಲಿ ಶೌಂತಿಕಾಯಿನೂ ಹೊಳ್ಕೊಂಡ್ಬಿಟ್ಟಿನಿ. ಮತ್ತಂದ್ರ ನೋಡಿ, ಇಲ್ಲಿ ಶಿರಾದ ನಾರೇ ತಿಂದಿಲ್ಲ, ಸಂತೋಷನ ತಿನ್ಬೇಕಂತ ಹಂಗೆ ಇಟ್ಟಿದ. ಉಪ್ಪಿನಕಾಯಿ, ಹಪ್ಪಳ, ಮತ್ತಂದ್ರ ಉಪ್ಪ.
ನೋಡ್ರಿ, ಊಟ ನಡ್ದ ನಮ್ದು. ಮಸ್ತ್ ಐತೆ, ವೆಜ್ ಬಿರಿಯಾನಿ ನಡ್ದದ ಮನ್ಯಾಗ. ಹಾಂ.
ಹೆಂಗಾಗ್ಯದಮ್ಮ? ಚಿಕ್ಕು, ಹೆಂಗಾಗ್ಯದ?
ಚಂದಾಗ್ಯದ? ಬರ್ರಿ ಊಟ ಮಾಡಮ್ರಿ ಈಗ. ನೋಡಿ ಫ್ರೆಂಡ್ಸ್, ನಮ್ದು ಊಟ ಅದು ಎಲ್ಲ ಇತ್ತು. ಈಗ ಶಿಸ್ತನ್ನದ ನೋಡ್ರಿ, ಇಲ್ಲಿ ಇಬ್ರು ಸಾಬ್ರು ಇಲ್ಲಿ ಮನ್ಕೊಲಕತ್ತಾರ. ಸೊ ನಾನು ಇಲ್ಲಿ ಕೆಳಗೆ ಹಾಸಿಗೆ ಎಲ್ಲ ಹಾಕಿಸಿನ ಬಿಟ್ಬಿಟ್ಟು ಅವ್ರ ಪಪ್ಪ ಫೋನಾಗ ಮಾತಾಡತ್ತಾರ, ಫ್ರೆಂಡ್ ಜೊತೆ ಏನೋ ಆಫೀಸ್ ಕೆಲಸ ಅದ ಅಂತ ಕೇಸಿನ. ಸೊ I hope ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಯ್ತು ಅಂತ ಕೇಸಿನ ನನಗೆ ಅನಿಸ್ಲತ್ತದ. ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತು ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತ ನೋಡ್ರಿ ಬ್ಲಾಗಿಗೆ ಈಗ ಎಂಡ್ ಮಾಡ್ಲಕತ್ತೀನಿ ನೋಡ್ರಿ ಫ್ರೆಂಡ್ಸ್. ತೋ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವ್ರು ಅನ್ಕೊಂಡು ಬದಕ್ ಬಿಡಮ್ರಿ. 4 ದಿನ ಜೀವನ ಅದ, ಹೌದಿಲ್ರಿ? ತೋ ನಾವು ನಿಮ್ಮವರು, ನೀವು ನಮ್ಮವರು ಅಂತ ಹೇಳ್ಕೊತಿ ಬ್ಲಾಗ್ ಎಂಡ್ ಮಾಡ್ತೀನಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.